ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಹೆಲ್ತ್ ಸರಿ ಇಲ್ಲ, ಗಂಟಲು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ನನ್ನ ವಾಯ್ಸ್ ಏನಾದರೂ ನಿಮಗೆ ಕಿರಿಕಿರಿ ಅಂತ ಅನ್ನಿಸ್ತಾ ಇದ್ದರೆ ಮೊದಲಲ್ಲೇ ಸಾರಿ ಕೇಳ್ತಾ ಇದ್ದೀನಿ. ಕೆಲವೊಂದು ಡೌಟ್ಸನ್ನು ರಾಯರ ಪೂಜೆಯಲ್ಲಿ ನೀವು ಕೇಳಿದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಫಸ್ಟು ಕೇಳೋದು ಅಂತ ಅಂದರೆ ಜಾಸ್ತಿ ಕಮೆಂಟ್ಸ್ ಬಂದಿರೋದೇ, ರಾಯರು ಹೂ ಪ್ರಸಾದ ಕೊಡೋದು ನಿಜನಾ, ರಾಯರು ಹೂ ಪ್ರಸಾದ ಕೊಡ್ತಾರಾ, ರಾಯರು ಹೂ ಪ್ರಸಾದ ಕೊಟ್ಟರೆ ಅದು ನಿಜ ಆಗತ್ತಾ, ಬಲಭಾಗ ಕೊಟ್ಟರೆ ಒಳ್ಳೇದಾ, ಎಡಭಾಗ ಕೊಟ್ಟರೆ ಒಳ್ಳೇದಾ? ನಾನು ತುಂಬ ಸಲ ಪೂಜೆ ಮಾಡಿದಾಗ ಎಡಭಾಗದಿಂದ ಪ್ರಸಾದ ಆಗಿದೆ, ಏನು ಮಾಡೋದು? ಅಥವಾ ನಾನು ತುಂಬ ವರ್ಷಗಳಿಂದ ಅಥವಾ ತುಂಬ ದಿನಗಳಿಂದ ಪೂಜೆ ಮಾಡ್ತಾ ಬಂದಿದ್ದೀನಿ, ಆದರೂ ಕೂಡ ರಾಯರು ನನಗೇನು ಪ್ರಸಾದ ಕೊಟ್ಟಿಲ್ಲ ಅಂದರೆ ನನ್ನ ಪೂಜೆ ರಾಯರಿಗೆ ಒಪ್ಪಿಗೆ ಆಗ್ತಾ ಇಲ್ವಾ? ಈ ರೀತಿಯಾಗಿ ಸಾಕಷ್ಟು ಕ್ವಶನನ್ನು ನೀವು ಕೇಳಿದ್ದೀರಾ. ನಾನು ಇವತ್ತಿನ ವೀಡಿಯೋದಲ್ಲಿ ಅದ್ರ ಬಗ್ಗೆ ಮಾತಾಡ್ತೀನಿ. ನನಗೆ ಎಷ್ಟು ಗೊತ್ತು, ನಾನೆಷ್ಟು ತಿಳ್ಕೊಂಡಿದ್ದೀನಿ, ನನಗೆ ಯಾವ ರೀತಿಯಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ ಅದ್ರ ಬಗ್ಗೆ ಮಾತಾಡ್ತೀನಿ. ನಾನು ಹೇಳೋದು ಮಾತ್ರ ಸರಿ, ನನ್ನದೇ ಸರಿ ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಇದು ನನಗೆ ರಾಯರ ಪೂಜೆಯಲ್ಲಿ ಆಗಿರುವಂತಹ ಅನುಭವಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಮೊನ್ನೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಗುರುವಾರ ಅಂತ ಗೊತ್ತಿಲ್ಲದೆ ನಾನು ಮೊಟ್ಟೆ ತಿಂದೆ, ಏನಾದರೂ ತೊಂದರೆ ಆಗತ್ತಾ ಅಂತ. ನೆನ್ಪಿಟ್ಕೊಂಡು ತಿಂದೇ ಇರೋದು ಒಳ್ಳೆಯದು. ಆದರೆ ಗೊತ್ತಿಲ್ಲದೆ ಕೆಲವೊಂದು ಸಲ ಏಕಾದಶಿ ದಿನ ಗೊತ್ತಿಲ್ಲದೆ ಮೊಟ್ಟೆ ತಿಂದಿರ್ತಾರೆ, ಅಥವಾ ರಾಯರಿಗೆ ಹೂವಿಟ್ಟು ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿರ್ತಾರೆ. ಗೊತ್ತಿದ್ದು ಮಾಡಿದರೆ ಖಂಡಿತವಾಗಿಯೂ ಅದು ತಪ್ಪು, ಮಾಡಬಾರ್ದು. ಗೊತ್ತಿಲ್ಲದೆ ಕೆಲವೊಂದು ಸಲ ಆಗಿಬಿಡುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಫಸ್ಟಲ್ಲೇ ನೀವು ಒಂದು ಎರಡು ಮೂರು ದಿನ ಇದೆ ಅಂದಾಗಲೇ ಒಂದು ಹದಿನೈದು ದಿನಕ್ಕೆ ಒಂದು ಸಲ ಏಕಾದಶಿ ಬರುತ್ತೆ ಅಂತ ಗೊತ್ತಲ್ವ, ಒಂದು ಹತ್ತು ದಿನ ಆದಮೇಲೆ ಒಂದು ಸಲ ನೋಡಿದರೆ ಸರಿ ಹೋಗುತ್ತೆ ಯಾವಾಗ ಬರುತ್ತೆ ನೆಕ್ಸ್ಟು ಏಕಾದಶಿ ಅಂತ. ಇನ್ನೊಂದು ಸಲ ಆ ತಪ್ಪನ್ನು ಮಾಡಬೇಡಿ. ಗೊತ್ತಿಲ್ಲದೆ ಮಾಡಿದ್ದೀರಾ, ರಾಯರ ಹತ್ರ ಕ್ಷಮೆ ಕೇಳಬೇಡಿ. ಗೊತ್ತಿಲ್ಲದೆ ರಾಯರೇ ತಪ್ಪಾಗ್ಬಿ ತಪ್ಪಾಗ್ಬಿಟ್ಟಿದೆ, ಕ್ಷಮೆ ಇರಲಿ ಅಂತ ರಾಯರ ಹತ್ರ ಕೇಳ್ಕೊಳ್ಳಿ, ಖಂಡಿತವಾಗಿಯೂ ಅವರು ಕ್ಷಮಿಸ್ತಾರೆ. ಅದೇ ನೀವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏಕಾದಶಿ ದಿನ, ಗುರುವಾರದ ದಿನ ರಾಯರ ಪೂಜೆ ಯಾರೆಲ್ಲ ಮಾಡ್ತೀರಾ ಅವತ್ತು ನಾನ್ ವೆಜ್ಜನ್ನು ತಿನ್ನದೇ ಇರೋದು ತುಂಬಾ ಒಳ್ಳೆಯದು. ಮನೇಲಿ ಕೂಡ ಮಾಡಬಾರ್ದು. ಮನೆಯಲ್ಲಿ ಆ ತಂದಿರುವಂತಹ ಅಂದರೆ ಪಾರ್ಸಲ್ ತಗೊಂಡು ಬಂದಿರುವಂತಹ ನಾನ್ ವೆಜ್ಜನ್ನು ಕೂಡ ಅವತ್ತು ತಿನ್ನಬಾರ್ದು. ರಾಯರು ಹೂ ಪ್ರಸಾದ ಕೊಡ್ತಾರಾ ಅಂತ ನನ್ನನ್ನು ನೀವು ಕೇಳೋದಾದರೆ ಖಂಡಿತವಾಗಿಯೂ ಕೊಡ್ತಾರೆ. ತುಂಬ ಜನಕ್ಕೆ ಅನುಮಾನ ಇದೆ, ರಾಯರು ಹೂ ಕೊಡ್ತಾರಾ ಅಥವಾ ಇವರೇ ಏನಾದ್ರೂ ಸುದ್ದಿಯಲ್ಲಿ ಹೂವಿಟ್ಟು ಬೀಳೋ ಥರ ಮಾಡಿರ್ತಾರೆ, ಅಥವಾ ಫೋಟೋ ಕಣ್ಸಿರೋ ಅಂಟಿಸಿರ್ತಾರೆ ಅದು ಬೀಳುತ್ತೆ, ಅಥವಾ ತುದಿ ಜೋಡಿಸಿರ್ತಾರೆ ಅದು ಬೀಳುತ್ತೆ ಅಂತ ಕೆಲವ್ರಿಗೆ ಅನುಮಾನ ಇದೆ. ತುಂಬ ಜನಕ್ಕೇನಿಲ್ಲ, ಏಕೆಂದರೆ ರಾಯರಂದರೆ ಯಾರು, ಅವ್ರ ಶಕ್ತಿ ಏನು, ರಾಯರು ಪ್ರಸಾದ ಕೊಡ್ತಾರಾ ಇಲ್ವಾ ಅಂತ ತುಂಬ ಜನಕ್ಕೆ ಗೊತ್ತು. ಅದನ್ನು ಪರೀಕ್ಷೆ ಮಾಡುವಂತಹ ಪರೀಕ್ಷೆ ಮಾಡುವಷ್ಟು ದೊಡ್ಡವ್ರು ನಾವಲ್ಲ. ತುಂಬ ಜನಕ್ಕೆ ರಾಯರ ಮೇಲೆ ನಂಬಿಕೆ ಇದೆ, ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾರೆ.
ನನ್ನನ್ನು ನೀವು ಕೇಳೋದಾದರೆ ರಾಯರು ಹೂ ಪ್ರಸಾದ ಕೊಡೋದು ನಿಜನಾ ಅಂತ ಕೇಳೋದಾದರೆ ಹೌದು, ಖಂಡಿತವಾಗಿಯೂ ಕೊಡ್ತಾರೆ. ನಾನು ಫಸ್ಟು ಸ್ಟಾರ್ಟಿಂಗ್ ಪೂಜೆಯನ್ನು ಮಾಡಿದಾಗ ನನಗೂ ಕೂಡ ಕೆಲವು ಸ್ವಲ್ಪ ದಿನ ರಾಯರಿಂದ ಹೂ ಪ್ರಸಾದ ಸಿಕ್ಕಿರಲಿಲ್ಲ. ಎಷ್ಟೇ ಪೂಜೆ ಮಾಡಿದ್ರು, ಏಕಾದಶಿ ವ್ರತ ಮಾಡಿದ್ರು, ಎಷ್ಟೇ ಪೂಜೆ ಮಾಡಿ ಏನೇ ಕೇಳ್ಕೊಂಡ್ರು ಕೂಡ, ಮಂತ್ರ ಹೇಳಿದ್ರು ಕೂಡ ರಾಯರಿಂದ ಹೂ ಪ್ರಸಾದ ಆಗ್ತಾ ಇರಲಿಲ್ಲ. ನಂತರ ನಾವು ಏಕಾದಶಿ ಸೇವೆಯನ್ನು ಶುರು ಮಾಡಿದ್ವಿ. ಪ್ರತಿ ಗುರುವಾರ ತಪ್ಪದೆ ಪೂಜೆ ಮಾಡಿದ್ವಿ. ಏಳು ಗುರುವಾರಗಳ ವ್ರತ ಬರುತ್ತಲ್ಲ, ಅದನ್ನು ಎರಡು ಮಾಡಿದ್ದೆ. ನಂತರ ನಾಮಲೇಖನ ಸೇವೆ ಮಾಡಿದೆ. ಲಕ್ಷದ ಲಕ್ಷದ ಸಲ ಶ್ರೀ ರಾಘವೇಂದ್ರ ಅಂತ ನಾಮಲೇಖನ ಮಾಡಿದೆ. ಮಾಡೋದಕ್ಕೆ ಶುರು ಮಾಡಿದ ಮೇಲೇ ರಾಯರು ಜಾಸ್ತಿ ಹೂ ಪ್ರಸಾದ ಕೊಡೋದಕ್ಕೆ ಶುರು ಮಾಡಿದ್ದು. ನೀವು ಮಾಡಲೇಬೇಕು ಅಂತ ಹೇಳ್ತಾ ಇಲ್ಲ, ನನ್ನ ಅನುಭವದ ಮಾತುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಸ್ವಲ್ಪ ತಿಂಗಳುಗಳು ಆಗೇ ಇರಲಿಲ್ಲ. ನಂತರ ಗುರುವಾರದ ದಿನ, ಇಂಥ ವಿಶೇಷವಾದಂತಹ ದಿನಗಳಲ್ಲಿ ಮಾತ್ರ ಒಂದು ಪ್ರಸಾದ ಆಗೋದು. ಆ ನಾಮಲೇಖನ ಬರೆಯೋದಕ್ಕೆ ಶುರು ಮಾಡಿದ ಮೇಲೆ ಪ್ರಸಾದ ಆಗೋದಕ್ಕೆ ಶುರುವಾಯಿತು. ಬಲಭಾಗ ಕೊಟ್ಟರೆ ಒಳ್ಳೆಯದಾ, ಎಡಭಾಗ ಕೊಟ್ಟರೆ ಒಳ್ಳೆಯದಂತ ನೀವು ಕೇಳೋದಾದರೆ, ನಾನು ಯಾವತ್ತೂ ಕೂಡ ರಾಯರಲ್ಲಿ ರಾಯರೇ ನೀವು ಬಲಭಾಗದಲ್ಲೇ ಕೊಡಿ, ಎಡಭಾಗದಲ್ಲೇ ಕೊಡಿ ಅಂತ ಕೇಳೋದು ತುಂಬ ಕಡಿಮೆ. ರಾಯರೇ ನೀವು ಬಲಭಾಗದಿಂದ ಕೊಟ್ಟರೂ ಪರವಾಗಿಲ್ಲ, ಎಡಭಾಗದಿಂದ ಕೊಟ್ಟರೂ ಪರವಾಗಿಲ್ಲ, ನಿಮ್ಮಿಂದ ಸೂಚನೆ ಬೇಕು ರಾಯರೇ ನನ್ನ ಅಂತ ಕೇಳಿದಾಗ ಅವ್ರು ಯಾವುದೇ ಭಾಗದಿಂದ ಕೊಟ್ಟರು ಕೂಡ ಅದನ್ನು ನಾನು ಸಮಾನವಾಗಿಯೇ ಸ್ವೀಕಾರ ಮಾಡ್ಕೊಳ್ತೀನಿ. ಇನ್ನು ಕೆಲವೊಂದು ಸಲ ಡೌಟ್ ಬರುತ್ತೆ, ಆ ಕೆಲಸ ನಾನು ಮಾಡಬೇಕಾ ಬೇಡವಾ ಅಂತ. ಆವಾಗ ನಾನು ಆ ರೀತಿಯಾಗಿ ಕೇಳ್ತೀನಿ, ಮಾಡಬಹುದು ಅಂದರೆ ಬಲಭಾಗ ಕೊಡಿ, ಮಾಡೋದು ಬೇಡ ಅಂತಂದರೆ ಎಡಭಾಗ ಕೊಡಿ, ಆ ರೀತಿಯಾಗಿ ಕೇಳ್ತೀನಿ. ಅದನ್ನು ಬಿಟ್ಟರೆ ನಾನು ಯಾವಾಗ್ಲೂ ಕೂಡ ರಾಯರೇ ನಿಮ್ಮಿಂದ ಸೂಚನೆ ಬೇಕಷ್ಟೇ, ತುಳಸಿ ಕೊಟ್ರೂ ಪರವಾಗಿಲ್ಲ ಅಥವಾ ಹೂ ಕೊಟ್ರೂ ಪರವಾಗಿಲ್ಲ, ಯಾವುದೇ ಭಾಗದಿಂದ ಕೊಡಿ ರಾಯರೇ ಅಂತಲೇ ಕೇಳೋದು. ನಾನು ತುಂಬ ಸಲ ಪೂಜೆ ಮಾಡಿದಾಗ ನನಗೆ ಎಡಗಡೆ ಪ್ರಸಾದ ಆಗ್ತಾಯಿದೆ ಅಕ್ಕ, ನನ್ನ ಪೂಜೆ ರಾಯರಿಗೆ ಒಪ್ಪಿಗೆ ಆಗ್ತಾಯಿಲ್ವ, ನನಗೆ ಭಯ ಆಗ್ತಾಯಿದೆ ಅಂತಲೂ ಕೂಡ ಕೇಳಿದ್ದೀರಾ. ನನಗೂ ಕೂಡ ನನ್ನ ವೀಡಿಯೋಸನ್ನು ನೀವು ನೋಡ್ತಾ ಬಂದಿದ್ದರೆ ತುಂಬ ಸಲ ಎಡಭಾಗದಿಂದನೇ ನನಗೆ ಪ್ರಸಾದ ಆಗಿರುತ್ತೆ. ನಾನು ಫಸ್ಟಲ್ಲೇ ಹೇಳಿರ್ತೀನಿ ಯಾವ ಭಾಗದಿಂದ ಆದ್ರೂ ಕೊಡಿ ಅಂತ. ಎಡಭಾಗದಲ್ಲಿ ಕೊಟ್ಟರೆ ಭಯ ಪಡಬೇಡಿ, ತೊಂದರೆ ಏನಿಲ್ಲ, ಅದು ಕೂಡ ಒಳ್ಳೆಯದೇ. ನಂಗೆ ತುಂಬ ಸಲ ರಾಯರು ಎಡಭಾಗದಿಂದನೂ ಕೂಡ ಪ್ರಸಾದವನ್ನು ಕೊಟ್ಟಿರ್ತಾರೆ. ಹಾಗೆ ಇನ್ನೊಂದೇನು ಅಂತಂದರೆ, ನಾನು ಇಷ್ಟು ದಿನಗಳಿಂದ ಪೂಜೆ ಮಾಡ್ತಾಯಿದ್ದೀನಿ, ಆದರೂ ಕೂಡ ರಾಯರು ನನಗೆ ಪ್ರಸಾದ ಕೊಟ್ಟಿಲ್ಲ ಅಂದರೆ ನನ್ನ ಪೂಜೆ ರಾಯರಿಗೆ ಇಷ್ಟ ಆಗ್ತಾ ಇಲ್ವಾ, ಒಪ್ಪಿಗೆ ಆಗಿಲ್ವಾ ಅಂತಲೂ ಕೂಡ ಕೇಳ್ತೀರಾ. ಹೌದು, ರಾಯರನ್ನು ಪೂಜೆ ಮಾಡ್ತಾರಲ್ಲ ಎಲ್ರಿಗೂ ಕೂಡ ಆಸೆ ಇರುತ್ತೆ, ಒಂದೇ ಒಂದು ಸಲನಾದ್ರೂ ರಾಯರು ನನಗೆ ಹೂ ಪ್ರಸಾದ ಕೊಡಬೇಕು, ನನ್ನ ಕಣ್ಮುಂದೆನೇ ಪ್ರಸಾದ ಆಗಬೇಕು, ಆ ರೀತಿ ತುಂಬ ಜನಕ್ಕೆ ಆಸೆ ಇರುತ್ತೆ. ನನಗೂ ಕೂಡ ಫಸ್ಟು ತುಂಬ ಅನಿಸೋದು, ರಾಯರೇ ನನ್ನ ಪೂಜೆ ಇಷ್ಟ ಆಗಿದ್ದರೆ ಕೊಡಿ ಅಂತೆಲ್ಲ ಕೇಳ್ತಾ ಇದ್ದೆ. ಅದು ಹೋಗ್ತಾ ಹೋಗ್ತಾ ಹೇಗೆ ಅನ್ನಿಸ್ತು ಅಂತ ಅಂದರೆ, ರಾಯರನ್ನೇ ಪರೀಕ್ಷೆ ಮಾಡ್ದಂಗೆ ಅನಿಸುತ್ತೆ. ನಾನು ಪ್ರಸಾದ ಕೇಳ್ತೀನಿ, ರಾಯರ ಪ್ರಸಾದ ಕೊಟ್ಟರೆ ತುಂಬಾ ಖುಷಿ ಆಗುತ್ತೆ, ಡಬಲ್ ಎನರ್ಜಿ ಬರುತ್ತೆ, ಎಷ್ಟೇ ಸುಸ್ತಾಗಿದ್ರೂ ಕಡಿಮೆ ಆಗುತ್ತೆ, ಅಥವಾ ಏನೋ ಒಂಥರ ಖುಷಿ ಆಗುತ್ತೆ, ತುಂಬ ಸಂತೋಷವಾಗುತ್ತೆ, ಎಲ್ಲದೂ ಹೌದು. ಆದರೆ ಪ್ರತಿ ಸಲನೂ ಪ್ರಸಾದ ಕೊಡಲೇಬೇಕಂತ ಕೇಳೋದಿಲ್ಲ.
ಕೆಲವೊಂದು ಸಲ ಕೊಡ್ತಾರೆ, ಬೇರೆ ದಿನಗಳಲ್ಲೇ ಕೊಟ್ಟಿರ್ತಾರೆ. ಕೆಲವೊಂದು ಸಲ ಗುರುವಾರ ದಿನವೂ ಕೂಡ ಆಗೋದಿಲ್ಲ. ಅಂಥ ದಿನ ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಯಾಕೆ ಅಂತಂದರೆ ತುಂಬ ಸಲ ಅವರು ಕೊಟ್ಟಿರ್ತಾರೆ, ನನಗೆ ಖುಷಿಯಾಗುವಷ್ಟು ಅವರು ಹೂ ಪ್ರಸಾದವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಕೊಡಲೇಬೇಕಂತ ಏನು ಕೇಳೋದಿಲ್ಲ. ಅವ್ರು ಕೊಟ್ಟರೆ ತುಂಬ ಖುಷಿಯಿಂದ ಸ್ವೀಕಾರ ಮಾಡ್ಕೊಳ್ತೀನಿ. ನಿಮಗಿನ್ನೂ ಪ್ರಸಾದ ಆಗಿಲ್ಲ ಅಂತಂದರೆ ಖಂಡಿತವಾಗಿಯೂ ಒಂದಲ್ಲ ಒಂದು ದಿನ ಆಗೇ ಆಗುತ್ತೆ. ನೀವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ, ರಾಯರನ್ನು ನಂಬಿದ್ದೀರಾ, ರಾಯರೇ ಎಲ್ಲ ಅಂತ ನಂಬಿಕೊಂಡು ನೀವು ಪೂಜೆ ಮಾಡಿ ಗುರುವಾರ ಮಾಡಿ ಏಕಾದಶಿ ಮಾಡ್ತಾ ಇದ್ದೀರಾ ಅಂತ ಅಂದರೆ ನಿಮ್ಮ ಮನೆಯಲ್ಲೂ ಕೂಡ ರಾಯರಿಂದ ಹೂ ಪ್ರಸಾದ ಆಗುತ್ತೆ. ನೀವು ಅಲ್ಲಿವರೆಗೂ ಸಮಾಧಾನದಿಂದ ಕಾಯಬೇಕಾಗತ್ತೆ. ನನ್ನ ಪೂಜೆ ಇಷ್ಟ ಆಗ್ತಾ ಇಲ್ವಾ ಅಂತಂದರೆ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ. ನಿಮ್ಮ ಪೂಜೆನ ಅವರು ಸ್ವೀಕಾರ ಮಾಡಿಕೊಂಡೇ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಆಡಂಬರದ ಪೂಜೆ ಏನು ಬೇಕಿಲ್ಲ. ನೀವು ಭಕ್ತಿಯಿಂದ ಎರಡು ದೀಪ ಹಚ್ಚಿ, ಎರಡು ಊದಿನ ಕಡ್ಡಿ ಹಚ್ಚಿ, ಒಂದು ತುಳಸಿ ದಳ, ಒಂದು ಹೂವಿಟ್ಟು ಪೂಜೆ ಮಾಡಿದ್ರೂ ಅವರಿಗೆ ಅದು ಸ್ವೀಕಾರ ಆಗುತ್ತೆ. ತುಂಬ ಆಡಂಬರವಾಗಿ ಪೂಜೆ ಮಾಡಬೇಕು, ತುಂಬ ಹಾರ ಹಾಕಬೇಕು, ಆ ಥರ ಏನೂ ಇಲ್ಲ. ಶ್ರದ್ಧೆ ಭಕ್ತಿಯಿಂದ ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿರ್ತೀರಾ ಅಂದರೆ ಅಷ್ಟೇ ಸಾಕು. ಇನ್ನೂ ಒಂದು ಮಾತೇನು ಕೇಳ್ತೀರಾ ಅಂತಂದರೆ, ಅವರು ಪ್ರಸಾದ ಕೊಡೋದು ನಿಜನಾ ಅಂತ. ಹೌದು, ಖಂಡಿತವಾಗಿಯೂ ನಿಜ. ಅಂದರೆ ನೀವು ತುದಿಗೆ ಜೋಡಿಸಿರ್ತೀರ, ಅದಕ್ಕೆ ಬೀಳುತ್ತೆ ಅಂತ ಅನ್ನೋದಾದರೆ ಖಂಡಿತವಾಗಿಯೂ ಅದು ಸುಳ್ಳು. ಅವರು ಕೊಡಬೇಕು ಅಂತ ಇದ್ದರೆ ಒಂದು ಬಿಟ್ಟಿದ್ರೂ ಕೂಡ ಅವ್ರು ಪ್ರಸಾದವನ್ನು ಕೊಟ್ಟೇ ಕೊಡ್ತಾರೆ. ಕೆಲವೊಂದು ಸಲ ಜಾಸ್ತಿ ಹೂವಿಟ್ಟಾಗಲೇ ಬೀಳುತ್ತೆ ಅಂತೇನಿಲ್ಲ. ಅಂಥ ದಿನ ಎಷ್ಟೊಂದು ಸಲ ಪ್ರಸಾದನೇ ಕೊಟ್ಟಿರೋದಿಲ್ಲ. ಅದಕ್ಕೂ ಇನ್ನೂ ಹೇಳ್ಬೇಕು ಅಂತ ಅಂದರೆ, ಕೆಲವೊಬ್ರಿಗೆ ಡೌಟ್ ಇರುತ್ತೆ, ಅವರು ಕೊಡಲ್ಲ, ಸುಮ್ಮನೆ ಹೂವು ಬೀಳುತ್ತೆ, ಅದನ್ನು ಇವ್ರು ಕೊಟ್ಟರು ಅಂತ ಹೇಳ್ತಾರೆ ಅಂತ. ಕೆಲವೊಂದು ಸಲ ನಾನು ಅದೇ ಹೂ ಬೇಕು ರಾಯರೇ, ನನಗೆ ಅದೇ ಹೂ ಕೊಡಿ ಅಂತ ಕೇಳಿದ್ದೀನಿ. ತುಂಬ ಸಲ ಕೊಟ್ಟಿದ್ದಾರೆ, ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ. ನನಗೆ ತುಂಬ ಅಂದರೆ ತುಂಬಾ ಖುಷಿಯಾಗಿದೆ. ಎಷ್ಟೋ ಹೂಗಳಲ್ಲಿ ಒಂದು ಹೂವನ್ನು ಇಟ್ಟು ಅದೇ ಹೂ ಬೇಕು ರಾಯರೇ ಅಂತ ಕೇಳಿದಾಗ ಅದೇ ಹೂವನ್ನು ರಾಯರು ಕೊಟ್ಟಿದ್ದಾರೆ. ಅವಾಗ ಆಗುವಂತಹ ಖುಷಿ ಅಷ್ಟಿಷ್ಟಲ್ಲ. ಯಾಕೆ ಅಂತಂದರೆ ನಮ್ಮ ಮಾತು ರಾಯರಿಗೆ ಕೇಳಿಸುತ್ತೆ, ನಮ್ಮ ಪ್ರತಿ ಮಾತು ರಾಯರಿಗೆ ಕೇಳಿಸುತ್ತೆ. ಅವರು ಕೇಳಿಸ್ಕೊಂಡು ಪ್ರಸಾದ ಕೊಟ್ಟಿದ್ದಾರೆ ಅಂತ ಖುಷಿ ಸಿಕ್ಕಾಪಟ್ಟೆ ಇರುತ್ತೆ. ಆ ಖುಷಿ ನಿಮಗೂ ಕೂಡ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಯಾರೆಲ್ಲ ರಾಯರನ್ನು ಪೂಜೆ ಮಾಡ್ತಾ ಇದ್ದೀರಾ, ನನ್ನ ಜೊತೆ ಇದ್ದು ರಾಯರೇ ನನ್ನ ಕಷ್ಟ ಸುಖ ನೀವೇ ನೋಡ್ಕೊಳ್ಬೇಕು ಅಂತ ಹೇಳಿ ಪೂಜೆಯನ್ನು ಮಾಡಿ ಸಾಕು, ರಾಯರೆಲ್ಲವನ್ನು ನೋಡ್ಕೊಳ್ತಾರೆ. ನಿಮಗೆ ಪರಿಹಾರ ಸಿಗೋದು ಸ್ವಲ್ಪ ತಡವಾಗಬಹುದು. ಯಾಕೆಂತಂದರೆ ಗಿಡ ದೊಡ್ಡ ಮರ ಆಗಬೇಕು ಅಂತಂದರೆ ಗಿಡ ಹಾಕಿದ ತಕ್ಷಣ ಅದು ದೊಡ್ಡದಾಗೋದಿಲ್ಲ, ಅದಕ್ಕೂ ಟೈಮ್ ಬೇಕಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗೋದಕ್ಕೂ ಕೂಡ ಸಮಯ ಬೇಕಾಗುತ್ತೆ. ನೀವು ಅಲ್ಲಿವರೆಗೂ ತಾಳ್ಮೆಯಿಂದ ಸಹನೆಯಿಂದ ಕಾಯಬೇಕಾಗತ್ತೆ. ರಾಯರ ಮೇಲೆ ನಂಬಿಕೆ ಇಟ್ಟು ಪೂಜೆ ಮಾಡಿ ಒಳ್ಳೆಯದಾಗತ್ತೆ. ನೀವೇ ಎಲ್ಲ ನೋಡ್ಕೊಳ್ಳಿ ರಾಯರೇ, ಎಲ್ಲದನ್ನು ನಿಮಗೆ ಬಿಟ್ಟಿದ್ದೀನಿ ಅಂತ ರಾಯರನ್ನು ಕೇಳಿ ಖಂಡಿತವಾಗಿಯೂ ಅವರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳು ಏನು ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.